ಆನ್ಲೈನ್ ಗೇಮಿಂಗು ಹುಚ್ಚು ಯುವಕರಲ್ಲಿ ಜಾಸ್ತಿ ಆಗಿದೆ. ಹಾಗೆ ಅಂತೇಳಿ ಯುವಕರೇ ಬಲಿಯಾಗ್ತಾ ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಯುವಕರಿಂದ ಹಿಡಿದು ಮುದುಕರವರೆಗೂ ಕೂಡ ಬಲಿ ಆಗ್ತಾ ಇದ್ದಾರೆ, ವಯಸ್ಸಾದವರು ಕೂಡ ಬಲಿ ಆಗ್ತಾ ಇದ್ದಾರೆ. ಅದಕ್ಕೆ ತಾಜಾ ಉದಾಹರಣೆ ಯಾರಂದರೆ ಗುರುಪ್ರಸಾದ್ ಅವರು. ನಿರ್ದೇಶಕ ಗುರುಪ್ರಸಾದ್ ಅವರು ಗೇಮಿಂಗ್ ಮೂಲಕ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೂರು ವರ್ಷದ ಸಮೀಕ್ಷೆ ಪ್ರಕಾರ ಸುಮಾರು ಒಂಬೈನೂರ ಹತ್ತೊಂಬತ್ತು ಜನ ಈ ಒಂದು ಆನ್ಲೈನ್ ಗೇಮಿಂಗ್ಗೆ ಬಲಿಯಾಗಿದ್ದಾರೆ. ಹಾಗಾಗಿ ಇದರ ಬಗ್ಗೆ ತುಂಬ ಎಚ್ಚರ ವಹಿಸಿ. ಒಮ್ಮೆ ಆ ಆಟಕ್ಕೆ ನೀವು ಇಳಿದ್ರೆ, ಅದರಲ್ಲೂ ದುಡ್ಡು ಕಟ್ಟಿ ಇಳಿದ್ರೆ ಹೋದ ಹಣ ಬರಲಿ ಅಂತೇಳಿ ಮತ್ತಷ್ಟು ಆಡ್ತೀರಾ, ಅದು ಹೋಗುತ್ತೆ. ಆನಂತರ ಚಟಕ್ಕೆ ಬಿದ್ದರಂತೂ ತುಂಬ ಕಷ್ಟ ಇದೆ. ಯುವಕರಲ್ಲಿ ಈ ಚಟ ಜಾಸ್ತಿ ಆಗ್ತಾ ಇದೆ. ಅದ್ಯಾವುದೋ ಒಬ್ಬ ಹುಡುಗ ಆನ್ಲೈನಲ್ಲಿ ಗೇಮಲ್ಲಿ ದುಡ್ಡು ಕಳ್ಕೊಂಡು ಕೊನೆಗೆ ತನ್ನ ಮನೆಯಲ್ಲಿರುವ ಚಿನ್ನನೇ ಕದ್ದು ಮಾರಾಟ ಮಾಡಿದ್ದ. ಹೀಗೆ ಪ್ರಕರಣಗಳು ಹೇಳ್ತಾ ಹೋದರೆ ತುಂಬಾ ಇದೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರರವರೆಗೆ ಒಂದು ಸಮೀಕ್ಷೆ ಮಾಡಲಾಗಿದೆ. ಆ ಸಮೀಕ್ಷೆಯಲ್ಲಿ ಒಂಬೈನೂರ ಹತ್ತೊಂಬತ್ತು ಜನ ಆನ್ಲೈನ್ ಗೇಮ್ ಮೂಲಕ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು ಅಧಿಕೃತ. ಇನ್ನು ಅನಧಿಕೃತ ಅಂದರೆ ಗೊತ್ತಿಲ್ಲದೆ ಆನ್ಲೈನ್ ಗೇಮಿಗೆ ಬಲಿಯಾದವರ ಸಂಖ್ಯೆ ಇನ್ನೆಷ್ಟು ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಮೂವತ್ತೆಂಟು ವಿಭಾಗಗಳಲ್ಲಿ, ಬೇರೆ ಬೇರೆ ವಿಭಾಗಗಳಲ್ಲಿ ಈ ಒಂದು ಸಮೀಕ್ಷೆಯನ್ನು ಮಾಡಲಾಗಿದೆ. ಅದರಲ್ಲಿ ಈ ವಿಷಯ ತಿಳಿದು ಬಂದಿದೆ. ಹಾಗಾಗಿ ಆನ್ಲೈನ್ ಯಾರೆಲ್ಲ ಆಡಬೇಕು ಅಂತಿದ್ದಾರೆ ಅಥವಾ ಈಗ ಆಡ್ತಾ ಇದ್ದಾರೆ ಅವರೆಲ್ಲ ಸ್ಟಾಪ್ ಮಾಡಿ. ಮೊದಲಿಗೆ ನಿಮ್ಮ ಮೊಬೈಲಲ್ಲಿ ಈ ಆನ್ಲೈನ್ ಗೇಮಿಂಗ್ಗಳ ಬಗ್ಗೆ ಆ್ಯಪ್ಗಳಿದ್ದರೆ ದಯವಿಟ್ಟು ಡಿಲೀಟ್ ಮಾಡಿ. ಒಮ್ಮೆ ಈ ವ್ಯಸನಕ್ಕೆ ಬಿದ್ದರೆ ಮತ್ತೆ ತಿರುಗಿ ಬರೋದು ತುಂಬ ಕಷ್ಟ ಇದೆ. ಈ ಆನ್ಲೈನ್ ಗೇಮಿಂಗಿಂದ ಕೇವಲ ನೀವು ಮಾತ್ರ ಹಾಳಾಗ್ತಾ ಇಲ್ಲ, ನಿಮ್ಮ ಕುಟುಂಬ, ನಿಮ್ಮ ನಂಬಿದವರು, ಸ್ನೇಹಿತರು ಎಲ್ಲ ಹಾಳಾಗ್ತಾ ಇದ್ದಾರೆ. ಸಾಲ ಮಾಡ್ತೀರಾ, ಸಾಲ ಮಾಡಿ ತೀರ್ಸೋಕ್ಕಾಗಲ್ಲ. ಸ್ನೇಹಿತರು, ಇನ್ನು ಮುಂದೆ ಪರಿಚಯದವರೆಲ್ಲ ಮನೆ ಮುಂದೆ ನಿಲ್ತಾರೆ. ಇದನ್ನೆಲ್ಲ ಮಾಡ್ಕೊಳ್ಬೇಡಿ ದಯವಿಟ್ಟು. ಹಾಗಾಗಿ ಈ ಆನ್ಲೈನ್ ಗೇಮ್ ಬಗ್ಗೆ ಸರ್ಕಾರ ಜೊತೆಗೆ ಸಾರ್ವಜನಿಕರು, ಸಂಘ ಸಂಸ್ಥೆಗಳು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡಬೇಕು. ಅಂದರೆ ಜನಗಳಲ್ಲಿ ಇದ್ರ ಬಗ್ಗೆ ಒಂದು ಏನು ತಿಳುವಳಿಕೆ ಮೂಡಿಸಿದಾಗ ಮಾತ್ರ ಇದು ಕಡಿಮೆ ಆಗೋದಕ್ಕೆ ಸಾಧ್ಯ. ಅದರ ಜೊತೆ ಸೆಲೆಬ್ರಿಟಿಗಳು, ಆನಂತರ ಯೂಟ್ಯೂಬರ್ಸ್ಗಳು ಕೆಲವರು ಈ ಆನ್ಲೈನ್ ಗೇಮ್ ಬಗ್ಗೆ ಪ್ರಮೋಷನ್ ಮಾಡೋದು ನಿಲ್ಲಿಸಬೇಕು. ತುಂಬ ಜನ ಯೂಟ್ಯೂಬರ್ಗಳು ಈ ಏನು ಆನ್ಲೈನ್ ಗೇಮ್ ಬಗ್ಗೆ ಪ್ರಮೋಷನ್ ಮಾಡ್ತಾರೆ. ಅವರು ಬೇಕಾಬಿಟ್ಟಿ ದುಡ್ಡು ಕೊಡ್ತಾರೆ ಅಂತೆ.
ಬ್ರೋಗೌಡ ಒಂದು ವಿಡಿಯೋದಲ್ಲೇ ಹೇಳ್ ಹೇಳ್ಕೊಂಡಿದ್ದಾರೆ, ಸುಮಾರು ಒಂದು ಲಕ್ಷದವರೆಗೆ ಇವರು ದುಡ್ಡು ಕೊಡ್ತಾರೆ ಅಂತೆ ಒಂದು ವಿಡಿಯೋ ಮಾಡಿದರೆ. ಹಾಗಾಗಿ ಅನೇಕ ಜನ ಯೂಟ್ಯೂಬರ್ಸ್ಗಳು ದುಡ್ಡಿನ ಹಿಂದೆ ಬಿದ್ದಿದ್ದಾರೆ. ನೀವು ದುಡ್ಡಿನ ಹಿಂದೆ ಏನೋ ಬೀಳ್ತೀರಾ, ಆದರೆ ತುಂಬ ಕುಟುಂಬಗಳು ಇದರಿಂದ ಹಾಳಾಗ್ತಾ ಇದ್ದಾರೆ ಅನ್ನೋದನ್ನು ಮರಿಬೇಡಿ. ಹಾಗಾಗಿ ಸೆಲೆಬ್ರಿಟಿಗಳ ಜೊತೆ ಯೂಟ್ಯೂಬರ್ಗಳು ಯಾರೇ ಆಗಿರಲಿ ಈ ಒಂದು ಪ್ರಮೋಷನ್ದ the promotion ಮಾಡೋದನ್ನು ದಯವಿಟ್ಟು ಸ್ಟಾಪ್ ಮಾಡಿ. ಫ್ಯಾಮಿಲಿಗಳು ಉಳೀಲಿ, ಯುವ ಜನಾಂಗ ಉಳೀಲಿ ಅಂತ ನಮ್ಮ ಆಶಯ. ಯಾಕಂದರೆ ಇದಕ್ಕೆ ವಯಸ್ಸಿನ ಮಿತಿ ಕೂಡ ಇಲ್ಲ. ಹಾಗಾಗಿ ನೀವು ಈ ಆನ್ಲೈನ್ ಗೇಮ್ ಆಡಬೇಡಿ ಅಂತೇಳಿ ಏನು ವಿಡಿಯೋದಲ್ಲಿ ಹೇಳಿದರೆ ಒಳ್ಳೆಯದು ಅಂತ ಅನಿಸುತ್ತೆ. ಹಾಗಾಗಿ ಇದ್ರ ಬಗ್ಗೆ ತುಂಬ ಎಚ್ಚರವಾಗಿರಿ. ಇನ್ನು ನಿಮ್ಮ ಮಕ್ಕಳಿಗೆ ಮೊಬೈಲ್ ಕೊಟ್ಟು ಸುಮ್ಮನೆ ಕೂತ್ಕೋಬೇಡಿ. ಅವ್ರು ಏನು ಮಾಡ್ತಾರೆ, ಯಾವ ವಿಡಿಯೋ ನೋಡ್ತಾರೆ, ಗೇಮ್ ಆಡ್ತಾರಾ, ಇನ್ನೊಂದು ಆಡ್ತಾರ ಅಂತ ದಯವಿಟ್ಟು ನೋಡಿ. ನಿಮ್ಮ ಮೊಬೈಲ್ ಕೊಟ್ಟಾಗಲೂ ನೋಡಿ, ಅವ್ರ ಮೊಬೈಲಲ್ಲಿ ಏನು ಮಾಡ್ತಾರೆ ಅಂತಲೂ ನೋಡಿ. ಅದೇ ರೀತಿ ಬೆಂಗಳೂರು ಮೊದಲ ಸ್ಥಾನದಲ್ಲಿದೆ ಆನ್ಲೈನ್ ಗೇಮಿಂಗಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರ ಪೈಕಿ ಬೆಂಗಳೂರು ಮೊದಲ ಸ್ಥಾನದಲ್ಲೇ ಇದೆ. ಹಾಗಾಗಿ ಬೆಂಗಳೂರಲ್ಲಿರೋರು ತಮ್ಮ ಮಕ್ಕಳು ಏನು ಮಾಡ್ತಾರೆ, ಯಾರ್ಯಾರು ಏನು ಮಾಡ್ತಾರೆ, ಸ್ನೇಹಿತರಾಗಿರಲಿ ಇನ್ನು ಯಾರೇ ಆಗಿರಲಿ, ನಿಮ್ಗೆ ಗೊತ್ತಿದ್ದರೆ ದಯವಿಟ್ಟು ಅವ್ರ ಬಗ್ಗೆ ಅವರಿಗೆ ಇದರ ಕೆಡುಕುಗಳ ಬಗ್ಗೆ ಹೇಳಿ. ಈ ಆತ್ಮಹತ್ಯೆಗಳು ಯಾಕಾಗತ್ತೆ ಅಂತ ಯೋಚನೆ ಮಾಡಿದಾಗ ತುಂಬ ವಿಷಯದಲ್ಲಿ, ತುಂಬ ಪ್ರಕರಣಗಳಲ್ಲಿ ಸಾಲ ಮಾಡ್ಕೊಂಡಿದ್ದೇ ಆತ್ಮಹತ್ಯೆಗೆ ಕಾರಣ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸಾಲ ಮಾಡಿರ್ತಾರೆ ಗೇಮ್ ಆಡೋಕ್ಕಾಗಿ, ಆನಂತರ ತೀರ್ಸೋಕ್ಕಾಗಲ್ಲ. ಫ್ರೆಂಡ್ಸ್ಗಳು ಯಾರು ಯಾರ ಕೈಯಿಂದ ಹಣ ತಗೊಂಡಿರ್ತಾರೆ ಅವ್ರು ಬಂದು ಪೀಡಿಸೋಕ್ಕೆ ತೊಡಗ್ತಾರೆ. ಆಗ ಏನು ಮಾಡೋದು ಅಂತ ಗೊತ್ತಾಗಲ್ಲ. ಹಾಗಾಗಿ ಆತ್ಮಹತ್ಯೆ ದಾರಿ ಹಿಡಿತಾರೆ ಅಂತ ಈ ಒಂದು ಸರ್ವೆ ಹೇಳಲಾಗಿದೆ. ಆನಂತರ ಬೆಂಗಳೂರು ಜೊತೆ ಮೈಸೂರು, ಮಂಗಳೂರು, ಕೊಡಗು ಎಲ್ಲ ರಾಜ್ಯಗಳು ಇದೆ. ಸಿಟಿಗಳಲ್ಲಿ ಜಾಸ್ತಿ ಇದೆ. ಅದಕ್ಕೆ ಕಾರಣ ಒಂದು ನೆಟ್ವರ್ಕ್ ಜಾಸ್ತಿ ಚೆನ್ನಾಗಿ ಸಿಗೋದಿರ್ಬೋದು, ಅಥವಾ ವ್ಯವಸ್ಥೆಗಳು ಚೆನ್ನಾಗಿದೆ ಅಂತಲೂ ಇರ್ಬೋದು, ಇನ್ನೇನೋ ಕಾರಣಗಳಿರ್ಬೋದು. ಅಂತೂ ಇದಕ್ಕೆ ಬಲಿಯಾಗ್ತಿರೋದಂತೂ ನಿಜ. ಹಾಗಾಗಿ ತುಂಬ ಕೇರ್ಫುಲ್ ಆಗಿರಿ. ನಿಮ್ಮ ಅಕ್ಕಪಕ್ಕದವರಿಗೆ, ನಿಮ್ಮ ಸ್ನೇಹಿತರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಮೂಡಿಸಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಚಾನಲ್ ನೋಡ್ತಾ ಇರಿ. Thank you.